ನಮಸ್ಕಾರ, ನನ್ನ ಹೆಸರು ವಿಜಯ್ ಅಂತ. ನಾನು ಕಲ್ಯಾಣಿ ಮೋಟಾರ್ಸ್ ಟ್ರೂ ವ್ಯಾಲ್ಯೂಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ದು ಬಂದು true value ಬಂದು true value inspected vehicles ಮತ್ತೆ true value certified vehicles ಇರುತ್ತೆ. ಸೊ ಇಲ್ಲಿ ಬಂದು ನಿಮಗೆ ವಿತ್ ಇನ್ 7 ಇಯರ್ಸ್ ಓಲ್ಡ್ ವೆಹಿಕಲ್ಸ್ಗೆ 1 ಇಯರ್ ವಾರಂಟಿ ಮತ್ತೆ 15,000 ಕಿಲೋಮೀಟರ್ಸ್ಗೆ ವಾರಂಟಿ ಇರುತ್ತೆ ಮಾರುತಿ ವೆಹಿಕಲ್ಸ್ಗೆ. ಸೊ ನಮ್ಮ ಹತ್ರ ಅದೇ ತರ ಮಲ್ಟಿ ಬ್ರಾಂಡ್ ಇರುತ್ತೆ, ಮಾರುತಿ ವೆಹಿಕಲ್ಸ್ ಇರುತ್ತೆ. ಸೊ ಮಾರುತಿ ವೆಹಿಕಲ್ಸ್ ನಮ್ಮ ಹತ್ರ ಮೋರ್ ಸ್ಟಾಕ್ ಇದೆ. ಆಲ್ ಓವರ್ ನಮ್ಮ ಬ್ಯಾಂಗ್ಳೂರಲ್ಲಿ ನಮ್ದು 7 ಬ್ರಾಂಚಸ್ ಇದೆ. ಸೊ ನಮ್ಮ ಬ್ರಾಂಚ್ ಅಲ್ಲಿ, ವೈಟ್ ಫೀಲ್ಡ್ ಬ್ರಾಂಚ್ ಅಲ್ಲಿ ಬಂದು ನಿಮ್ಗೆ ಆಲ್ಮೋಸ್ಟ್ ಒಂದು 80 ವೆಹಿಕಲ್ಸ್ ತನಕ ಸ್ಟಾಕ್ ಅವೈಲಬಲ್ ಇದೆ.
ಓಕೆ,
ಸೊ ಯಾವ್ಯಾವ್ದು ಅಂತ ಹೇಳ್ಬಿಟ್ಟು ನಾವು ಒಂದೊಂದೇ ನೋಡ್ಕೊಂಡು ಹೋಗೋಣ ಇವಾಗ. ಸೊ ಮೊದಲನೇದಾಗಿ ನಮ್ಮ ಹತ್ರ ಸಿಯಾಸ್ ಇದೆ, ಸಿಯಾಸ್ ಡೆಲ್ಟಾ ವೆಹಿಕಲ್.
ಹಾಂ,
ಸೊ ಈ single owner, 2020 model sir. ಇದು ಪ್ರೈಸ್ ಬಂದು ನಿಮಗೆ 7,75,000 ಆಗುತ್ತೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಸೊ ಲೇಟೆಸ್ಟ್ ಮಾಡಲ್ ಅಲ್ಲಿ ಬಂದು ನಮ್ಮ ಹತ್ರ ಬಂದು ಬಲೆನೋ ಆಟೋಮೆಟಿಕ್ ಇದೆ.
ಓಕೆ, ಹಾಂ,
ಸೊ ನ್ಯೂ ಶೇಪ್ ವರ್ಷನ್ ಬಂದು ಇದು ನ್ಯೂ ಶೇಪ್ ಬರುತ್ತೆ, 22 ಮಾಡಲು.
ಓಕೆ, ಹಾಂ,
ಇದು ಬಂದು ನಿಮ್ಗೆ 22,000 ಡ್ರೈವನ್ ಆಗಿದೆ, ಸಿಂಗಲ್ ಓನರ್, 9,50,000 ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ sir, with 1 year warranty ಬರುತ್ತೆ.
ಓಕೆ, okay,
ಸೊ ಅದೇ ತರ ನಿಮ್ಗೆ ಬಲೆನೋದಲ್ಲಿ ಜೆಟಾ ವೇರಿಯಂಟ್ ಇದೆ, 2019 ಮಾಡಲು, petrol variant.
ಹ್ಞೂ,
So 7,50,000 ಆಗುತ್ತೆ ಸರ್, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಸೊ ನಿಮ್ಗೆ ಮಾರ್ಕೆಟ್ ಅಲ್ಲಿ ಡೀಸೆಲ್ ಗಾಡಿ ಬಂದು ಒಳ್ಳೆ ಡಿಮ್ಯಾಂಡ್ ಇದೆ ಮಾರ್ಕೆಟ್ ಅಲ್ಲಿ.
ಓಕೆ.
So ಡೀಸೆಲ್ ವೆಹಿಕಲ್ ಸರ್, ಡೀಸೆಲ್ ಅಲ್ಲಿ ಆಟೋಮೆಟಿಕ್ ಬರುತ್ತೆ.
ಇದು ಡೀಸೆಲ್ ಗಾಡಿನಾ? ಹಾಂ
ಸೊ ಇದು ಬಂದು Swift Dzire ZDI plus, single owner, 84,000 ಓಡಿದೆ.
ಹಾಂ, ಹ್ಞೂ,
ಸೊ ನಿಮ್ಗೆ ಪ್ರೈಸ್ ಬಂದು 6,80,000 ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ ಸರ್.
ಓಕೆ sir, single owner.
ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡೋಣ. Single owner sir.
So almost ಎಲ್ಲಾನು ಸಿಂಗಲ್ ಓನರೇ ಇರುತ್ತಲ್ವ ಸರ್ ನಿಮ್ಗೆ?
ಆಲ್ಮೋಸ್ಟ್ ಎಲ್ಲ ಸಿಂಗಲ್ ಓನರ್ಸ್ ಇದೆ ಸರ್.
ಓಕೆ ಓಕೆ ಸರ್.
ಸೊ WagonR ಅಲ್ಲಿ ಇದೆ. ವ್ಯಾಗ್ನರ್ ಬಂದು 2016 ಮಾಡಲ್ ಇದೆ, 82,000 ಡ್ರಿವನ್ ಆಗಿದೆ ಸರ್, ಸಿಂಗಲ್ ಓನರ್, 4,10,000 ಇದೆ ಸರ್, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ.
ಹಾಂ ಸರ್, ಈ ವೆಹಿಕಲ್ಸ್ ಎಲ್ಲಾನು ಲೋನ್ ಸಿಗುತ್ತಲ್ವಾ, ಫೈನಾನ್ಸ್?
ಸರ್, ಲೋನ್ ಸಿಗುತ್ತೆ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಇನ್ಕ್ಲೂಡಿಂಗ್ ಟ್ರಾನ್ಸ್ಫರ್ ಎಲ್ಲ ನಮ್ಮಲ್ಲೇ ಮಾಡಿಸ್ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಫ್ರೀ ಚಾರ್ಜಸ್ ಇರುತ್ತೆ.
ಅಲ್ಲ ಸರ್, ಈಗ ಫೈನಾನ್ಸ್ಗೆ ಏನು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು, ಅದೇನು ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಸರ್, ಫೈನಾನ್ಸ್ ಬಂದು ನಿಮ್ಗೆ ಬೇಸ್ಡ್ ಆನ್ ಕಸ್ಟಮರ್ ಪ್ರೊಫೈಲ್ ಮೇಲೆ ಡಿಸೈಡ್ ಆಗುತ್ತೆ. ಅವರು ಸ್ಯಾಲರಿಡ್ ಆದ್ರೆ ಪೇ ಸ್ಲಿಪ್ ಮತ್ತೆ 6 ಮಂತ್ಸ್ ಬ್ಯಾಂಕ್ ಸ್ಟೇಟ್ಮೆಂಟ್, ನಾಲ್ಕು ಚೆಕ್, ಒಂದ್ ನಾಲ್ಕು ಫೋಟೋಸ್ ಬೇಕಾಗುತ್ತೆ.
ಹ್ಞೂ,
ಸೊ ಅದೇ ಬಿಸ್ನೆಸ್ ಆದ್ರೆ ಅವ್ರದ್ದು IT returns ಎಲ್ಲ ಕೇಳ್ತೀವಿ.
ಓಕೆ, ಹ್ಞೂ
ಸೊ ಏನಾಗುತ್ತೆ, ನಮ್ಮ ಇದ್ರಲ್ಲಿ ಏನ್ ಪ್ರೈಸ್ ಇದೆಯೋ ಕೋಟೆಡ್ ಪ್ರೈಸ್ ಅಲ್ಲಿ, ಸೊ ಮ್ಯಾಕ್ಸಿಮಮ್ ನಾವು ಬಂದು ಇದರಲ್ಲಿ ನಿಮ್ಗೆ ಕಸ್ಟಮರ್ ಬಂದು 60 to 80% ವರೆಗೂ ಟ್ರೈ ಮಾಡ್ಕೊಡ್ತೀವಿ ಸರ್ ಲೋನ್.
ಹ್ಞೂ,
ಸೊ ಅವ್ರು ಒಂದು 20 to 30% down payment ಮಾಡ್ಬೇಕಾಗುತ್ತೆ.
ಓಕೆ, ಹ್ಞೂ
ಸೊ ಅದೇ ತರ ಇದು ಸ್ವಿಫ್ಟ್ ಡೀಸೆಲ್ ಅಲ್ಲಿ ಇದೆ, 2012 ಮಾಡಲ್ ಇದೆ ಸ್ವಿಫ್ಟ್ ಡೀಸೆಲ್.
ಹ್ಞೂ ಹ್ಞೂ,
ಇದು ಬಂದು ಪ್ರೈಸ್ ಬಂದು 4,10,000 ಆಗುತ್ತೆ ಸರ್.
ಓಕೆ
ಸೊ ಅದೇ ತರ ನಿಮ್ಗೆ ಲೇಟೆಸ್ಟ್ ಮಾಡಲ್ ಅಲ್ಲಿ ಸ್ವಿಫ್ಟ್ ಡೀಸೆಲ್ 2017 ಮಾಡಲ್ ಇದೆ, 79,000 ಡ್ರೈವನ್ ಆಗಿದೆ
ಸರ್. ಏನು ಸರ್, ಈ ಸತಿ ಡೀಸೆಲ್ದು ಸುಮಾರು ವೆಹಿಕಲ್ಸ್ ಬಂದಿದೆ?
ಸರ್. ಯಾಕಂದ್ರೆ ಇವಾಗ ನಿಮ್ಗೂ ಗೊತ್ತಿರೋದೆ, ಮಾರ್ಕೆಟ್ ಅಲ್ಲಿ ಡೀಸೆಲ್ ಗಾಡಿ ಸಿಗ್ತಾ ಇಲ್ಲ. ನಮ್ಮ ಹತ್ರ ಅವೈಲೇಬಲ್ ಇದೆ.
ಹೌದು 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 ಹೌದು,
ಆಲ್ಮೋಸ್ಟ್ ಒಂದು 6-7 ಗಾಡಿ ತನಕ ಡೀಸೆಲ್ ಗಾಡಿ ಇದೆ.
ಹಾಂ,
ಸೊ ಇದು ಒಂದು ಸ್ವಿಫ್ಟ್ ಡೀಸೆಲ್ ಅಲ್ಲಿ 2017 ಮಾಡಲು, 79,000 ಓಡಿದೆ, ಸಿಂಗಲ್ ಓನರ್, 6,40,000 ಆಗುತ್ತೆ ಸರ್.
ಓಕೆ
ಸ್ಲೈಟ್ಲಿ ನೆಗೋಷಿಯಬಲ್ ಇದೆ, ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡ್ತೇನೆ.
ಓಕೆ,
Swift Dzire ಬಂದು ಡೀಸೆಲ್ ಅಲ್ಲೇ ಇದೆ, 2012 ಮಾಡಲು, ಸೆಕೆಂಡ್ ಓನರ್, 88,000 ಡ್ರೈವನ್ ಆಗಿದೆ ಸರ್, 4,50,000 ಆಗುತ್ತೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ.
ಹಾಂ ಹಾಂ, ಓಕೆ, ಸರಿ ಸರ್.
ಸೊ ಮತ್ತೆ ಪೆಟ್ರೋಲ್ ವೆಹಿಕಲ್ ಅಲ್ಲಿ ಸ್ವಿಫ್ಟ್ 2015 ಮಾಡಲಿದೆ, ZXI fully top end ಮಾಡಲು, ಸಿಂಗಲ್ ಓನರ್ ಸರ್, 66,000 ಓಡಿದೆ.
ಹಾಂ ಹಾಂ,
ಪ್ರೈಸ್ ಬಂದು 5,50,000 ಆಗುತ್ತೆ, slightly negotiable sir.
Okay sir.
Swift Dzire ಅಲ್ಲಿ ಆಟೋಮೆಟಿಕ್ ಇದೆ ಸರ್.
ಓಕೆ.
2012 ಮಾಡಲು, 4.30 ಆಗುತ್ತೆ ಸರ್.
ಹಾಂ, 4.30.
ಸ್ಲೈಟ್ಲಿ ನೆಗೋಷಿಯಬಲ್ ಇದೆ ಸರ್.
Okay sir.
Sir, ಅದೇ ರೀತಿ ನಿಮಗೆ ಒಂದು 2 ಲ್ಯಾಕ್ಸ್ ಬಜೆಟ್ ಅಲ್ಲಿ ಕಸ್ಟಮರ್ ನೋಡ್ತಾ ಇದಾರೆ ಅಂದ್ರೆ ಜೆನ್ ಎಸ್ಟಿಲೋ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು.
ಹಾಂ
2010 ಮಾಡಲ್ ಇದೆ, ಸಿಂಗಲ್ ಓನರ್, 46,000 ಡ್ರಿವನ್ ಆಗಿದೆ ಸರ್.
ಹಾಂ,
ಇದು ಪ್ರೈಸ್ ಬಂದು 2 ಲ್ಯಾಕ್ಸ್ ಆಗುತ್ತೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ ಸರ್.
ಓಕೆ ಸರ್. ಇದಕ್ಕೂ ಏನಾದರೂ ಫೈನಾನ್ಸ್ ಸಿಗುತ್ತಾ ಸರ್?
ಸರ್, ಇದು ಫೈನಾನ್ಸ್ ಸಿಗಲ್ಲ. ವಿತ್ ಇನ್ 10 ಇಯರ್ಸ್ ಓಲ್ಡ್ ವೆಹಿಕಲ್ಸ್ಗೆ ಫೈನಾನ್ಸ್ ಸಿಗುತ್ತೆ.
Okay sir, next.
Sir, ಮತ್ತೊಂದು ಆಲ್ಟೋ K10 VX ಇದೆ, 2013 ಮಾಡಲು, ಸಿಂಗಲ್ ಓನರ್, 1 ಲ್ಯಾಕ್ ಡ್ರೈವನ್ ಆಗಿದೆ.
ಹಾಂ,
ಪ್ರೈಸ್ ಬಂದು ನಿಮಗೆ ಇದು ಬಂದು 270 ಆಗುತ್ತೆ ಸರ್. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ sir.
Single owner ಅಲ್ವಾ sir?
Single owner sir.
Okay.
Sir, ಮತ್ತೊಂದು ಲೇಟೆಸ್ಟ್ ಮಾಡಲ್ ಅಲ್ಲಿ 2018 ಮಾಡಲು ಸ್ವಿಫ್ಟ್ ಡೀಸೆಲ್ ಆಟೋಮೆಟಿಕ್ ಇದೆ, VDI.
ಹಾಂ, Okay,
so ಇದು ಬಂದು 65,000 ಓಡಿದೆ, ಸಿಂಗಲ್ ಓನರ್ ಸರ್. 6,95,000 ಆಗುತ್ತೆ, ಸ್ಲೈಟ್ಲಿ ನೆಗೋಷಿಯಬಲ್ ಸರ್.
ನೆಗೋಷಿಯಬಲ್ ಇದೆ.
ಹೌದು ಸರ್.
ಸೊ ಎಲ್ಲ ಗಾಡಿಗೂ ನೆಗೋಷಿಯಬಲ್ ಇರುತ್ತೆ.
ಹೌದು ಸರ್, ಎಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಮೇಶ್. ಸೊ ಇವತ್ತು ಕಾರ್ಗಳೆಲ್ಲ ಹೊಸ ಸ್ಟಾಕ್ ಬಂದಿದೆ, ಎಲ್ಲ ಒಂದು ಕಡೆಯಿಂದ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಸೊ ಅದೇ ಥರ ನಿಮ್ಮ ಹತ್ರ ಟೂ ವೀಲರ್ ಆಗಲಿ, ಫೋರ್ ವೀಲರ್ ಕಾರ್ಗಳಾಗಲಿ, ಟ್ರ್ಯಾಕ್ಟರ್ಸ್ ಆಗಲಿ, ಯಾವುದೇ ವೆಹಿಕಲ್ನ ನೀವು ಸೇಲ್ ಮಾಡಬೇಕಂದ್ರು ಇಲ್ಲ ನೀವು ತಗೊಬೇಕಂದ್ರು ನನ್ನ ಹತ್ರ ಎವ್ರಿ ಡೇ ಏನೋ ಅಪ್ಡೇಟ್ನ ಕೊಡೋಕ್ಕೆ ಒಂದು ಗ್ರೂಪ್ನ ಲಿಂಕ್ ಮಾಡಿದ್ದೀನಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಗ್ರೂಪ್ಗೆ ಆ್ಯಡ್ ಆಗಿ ಎವ್ರಿ ಡೇ ಅಪ್ಡೇಟ್ನ ನೀವು ತಿಳ್ಕೊಳ್ಳಿ. ಇಲ್ಲ ನೀವು ಬೈ ಮಾಡಬೇಕಂದ್ರು ಸೇಲ್ ಮಾಡಬೇಕಂದ್ರು ಗ್ರೂಪಲ್ಲಿ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಮತ್ತು ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ನಿಮಗೆ ಕೊಟ್ಟಿರ್ತೀನಿ. ಸೊ ಇಲ್ಲಿ ಕಾಲ್ ಮಾಡಿ, ನಿಮಗೆ ಇಲ್ಲಿರುವಂಥ ಕಾರ್ಗಳೆಲ್ಲ ಡೀಟೇಲ್ಸು ಹೇಳ್ತಾರೆ. ಸೊ ಇಲ್ಲೂ ಕೂಡ ಒಳ್ಳೆ ಬೆಸ್ಟ್ ಪ್ರೈಸ್ ಸಿಗುತ್ತೆ, ಮತ್ತು ಏನೋ ಎಲ್ಲ ಸರ್ಟಿಫೈಡ್ ಆಗಿರುತ್ತೆ, ಯಾವುದೇ ಥರ ನಿಮಗೆ ಪ್ರಾಬ್ಲಮ್ ಆಗಲ್ಲ. ಮತ್ತು 6 ಮಂತ್ಸು 1 ಇಯರ್ವರೆಗೂ ವ್ಯಾರಂಟಿ ಕೂಡ ಸಿಗುತ್ತೆ. ಸೊ thank you. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಏನೋ ವಾಟ್ಸಪ್ ಗ್ರೂಪ್ನ ಲಿಂಕ್ ಕೊಟ್ಟಿದ್ದೀನಿ, ಲಿಂಕ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನೀವು ಗ್ರೂಪ್ಗೆ ಜಾಯ್ನ್ ಆಗ್ತೀರಾ. ಎವ್ರಿ ಡೇ ಅಪ್ಡೇಟ್ನ ನಾನು ಕೊಡ್ತಾ ಇರ್ತೀನಿ. Thank you. Next ವೀಡಿಯೋಗೆ ಸಿಗೋಣ. ಬಾಯ್ ಬಾಯ್.